ಹಾಯ್, ಹಲೋ, ನಮಸ್ತೆ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಎಸ್ ವೀಕ್ಷಕರೇ, ಸ್ನೇಹಿತವರು ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾಗಿದೆ. ಕರ್ನಾಟಕದ ಕನ್ನಡಿಗರು ಅವರಿಗೆ ಬಗೆ ಬಗೆದು ಪ್ರೀತಿಯನ್ನು ಕೊಟ್ಟಿದ್ದಾರೆ. ತುಂಬಾನೇ ಅದ್ಭುತವಾಗಿ ಆಟ ಆಡಿ ಬಂದಿದ್ದಾರೆ. ಹೊರಗೆ ಬಂದ ಬಳಿಕವೂ ಕೂಡ ಅವ್ರು ಎಲ್ಲಿ ಹೋದರೂ ಕೂಡ ಜನ ಪ್ರೀತಿ ತೋರಿಸ್ತಿದ್ದಾರೆ, ಆಶೀರ್ವಾದ ಮಾಡ್ತಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹಿತವರು ಹೇಗೆ ಆಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರವನ್ನು ಅವರ ತಾಯಿ ಮಾತುಗಳಿಂದ ಕೇಳೋಣ. ಅಮ್ಮ ನಮಸ್ಕಾರ, ಹೇಗಿದ್ದೀರಾ?
ಹಾಂ ನಮಸ್ಕಾರ. ನಿಮಗೆ ಹಾಂ ಚೆನ್ನಾಗಿದ್ದೀನಪ್ಪ.
ಹೇಗೆ ಆಡಿದ್ರು ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಮಗ snehith?
ನನ್ನ ಮಗ ನಮಗೆ ಅವನು ಮೋಸ್ಟ್ಲಿ ಒಂದು ಎರಡು ವಾರ ಇರ್ಬೋದು ಅಂತ ಅಂದ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವನಿಗೆ ತುಂಬ ನೀಟು, ಕ್ಲೀನಾಗಿರಬೇಕು, ಗಲೀಜೆಲ್ಲ ಆಗಲ್ಲ, ಮತ್ತು ಊಟದ ಪ್ರಾಬ್ಲಮ್ ಆಗುತ್ತೆ ಅವನಿಗೆ.
ಹ್ಮ್ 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 ಹ್ಮ್
ಮತ್ತು ನನ್ನ ಮಗ ಅಷ್ಟು ಜನ ಜೊತೆ ಇರಬೇಕಲ್ಲ, ಅದು ಕಷ್ಟ ಸ್ವಲ್ಪ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಆಶ್ಚರ್ಯ ಆಯಿತು, ಅಯ್ಯೋ ನನ್ನ ಮಗನಾ ಅಂತ.
ಹ್ಮ್
ಮತ್ತು ಒಂದೊಂದು ಟಾಸ್ಕ್ ಆಡೋತ್ತಿಗೂ ನನಗೆ ಅಯ್ಯೋ ಆಗಲ್ವೇನೋ ಆ ಥರ, ಅಂದರೆ ತುಂಬ ರಫ್ ರಫ್ ಆಗೆಲ್ಲ ಅವನು ಆಟ ಆಡ್ತಿರ್ಲಿಲ್ಲ ಚಿಕ್ಕದ್ರಿಂದನೂ ಅದೇ ಥರ.
ಹ್ಮ್ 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 ಹ್ಮ್
ಒಂದೊಂದು ಟಾಸ್ಕ್ ಗೆದ್ದಂಗೂ ನಂಗೆ ತುಂಬ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗೋದು.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲರ ಜೊತೆ ಮಿಂಗಲ್ ಆಗ್ತಿದ್ದ, ಚೆನ್ನಾಗಿದ್ದ, ಅದು ತುಂಬ ಖುಷಿ ಆಯ್ತು ನನಗೆ.
ಹ್ಮ್ ಹ್ಮ್ ಓಕೆ. ನಿಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಅನ್ನ ಅಂತ ಬಂದಾಗ ನಾನು ಓಡೋಗಿ ಕರ್ಕೊಂಬಂದ್ಬಿಡೋಣ ನನ್ನ ಮಗನ ಅಂತ ಅನ್ಸಿದ್ದು ಇದೆ, ನನ್ಗೆ ಬೇಡ ಅಲ್ಲಿರೋದು ಅಂತ.
ಹ್ಞೂ
ನಾವು ಇಷ್ಟು ಚೆನ್ನಾಗಿ ಅವನ್ನ ನೋಡ್ಕೊಂಡಿದ್ದೀವಿ, ನಮ್ಮ ಪ್ರಪಂಚ ಮೂರು ಜನ ಪ್ರಪಂಚ, ಅದನ್ನ ತಾಯಿಯಾಗಿ ನೀವು ಯಾವ ಥರ ಸ್ವೀಕಾರ ಮಾಡಿದ್ರಿ ಅಂತ. ಆ ಟೈಮಲ್ಲಿ ಎಲ್ಲರೂ ಕೂಡ ಭಾವುಕರಾದ್ರು ಆ ಒಂದು ಸೀನಲ್ಲಿ.
ಹೌದೌದು, ಅದು ನಾವು ಹೇಳ್ಬಾರ್ದು, ನಾನು ಯಾರ ಮುಂದೆನೂ ಅಳಲ್ಲ, ಇವರಿಬ್ಬರು ಇರಬಾರ್ದು, ಇವರಿಗೆ ನಾನು ಅಳೋದು ಇಷ್ಟ ಆಗಲ್ಲ ಮನೇಲಿ.
ಹ್ಮ್ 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 ಹ್ಮ್
ಇವರೆಲ್ಲ ಹೋದ್ಮೇಲೆ ಅಳಿವೆ ನಾನು ದೇವ್ರ ಮುಂದೆ ಕೂತ್ಕೊಂಡು.
ಹ್ಮ್
ನನಗೆ ಬಾಬಾ ತುಂಬ ಇದು ಅಂದರೆ ನನ್ನ ನಂಬಿಕೆ ಜಾಸ್ತಿ.
ಹ್ಮ್ ಹ್ಮ್
ಏನು ನಾನು ತಪ್ಪು ಮಾಡಿಬಿಟ್ನೇನೋ ನನ್ನ ಮಗನ ಹತ್ರ ಹೇಳಿದ್ದು, ಅಂದರೆ ಬಿಗ್ ಬಾಸ್ಗೆ ನನಗಿಷ್ಟ ಚಿನ್ನು, ನೀನು ಹೋಗು ಅಂತ ಹೇಳಿದ್ದು ಅಂತ ಸಿಕ್ಕಾಪಟ್ಟೆ ಅಂದರೆ ತುಂಬ ಇದಾಯಿತು ನನಗೆ, ಹೇಳ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಇನ್ಮೇಲೆ ನಾನು ದೇವ್ರ ಹತ್ರ ಹೇಳ್ದೆ, ನನ್ನ ಆಸೆ ಏನೇ ಇದ್ದರೂ ನಾನು ನನ್ನ ಮಗನ ಹತ್ರ ಹೇಳ್ಕೊಳ್ಳಲ್ಲಪ್ಪ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ಇನ್ಯಾವತ್ತೂ ನಾನು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊಳ್ಳಲ್ಲ, ಇನ್ನಷ್ಟೇ ಮುಗೀತು.
ಹ್ಮ್ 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 ಯಾಕೆ ಹೇಳ್ದೆ ಅಂದರೆ, ತಾಯಿ ಈಗ ಮಗ ಹೊಟ್ಟೆ ತುಂಬ ಊಟ ಮಾಡಿದ್ರೇ ನಮ್ಗೆ ಖುಷಿ, ಅವರು ಊಟ ಮಾಡೋದು ನೋಡೋದು ಖುಷಿ. ಇವನ್ ನಮ್ಗಳು ಗೊತ್ತಾಯ್ತು ಫೀಲ್ ಏನಂತ. ಅಂಥದ್ರಲ್ಲಿ ಊಟಕ್ಕೋಸ್ಕರ ಅಲ್ಲಿ ಅಷ್ಟು ಜಗಳ ಆಡಬೇಕು ಅಂತಂದಾಗ ಯಾವುದೇ ತಾಯಿ ಆದರೂ ಕೂಡ ಸಂಕಟ ಪಟ್ಟೆ ಪಡ್ತಾಳೆ.
ಹೌದು, ನಮ್ಮ ಯಜಮಾನ್ರಲ್ಲಿ ಹೋದ್ರು ಬಿಗ್ ಬಾಸ್ ಮನೆಗೆ ನಾವು ಬಟ್ಟೆ ಕೊಡೋಕೆ ಹೋಗ್ತಾ ಇದ್ದೋ ಆಯಿತಾ, ಅಲ್ಲಿ ಜಗಳನೇ ಮಾಡಿದ್ರು.
ಹ್ಮ್ ಹ್ಮ್
ನಿಮ್ಗೆ ಎಷ್ಟು ಐನೂರು ಕೆ ಜಿ ಅಕ್ಕಿ ಬೇಕಾ ಕೊಡ್ತೀನಿ, ಯಾಕೆ ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ ಮಕ್ಕಳಿಗೆ ಊಟದ ವಿಷಯದಲ್ಲಿ?
ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ಬೇಜಾರಾಯಿತು. ಅವ್ರು ಜಗಳನೂ ಮಾಡ್ಕೊಂಡು ಅವತ್ತು ಫುಲ್ಲು ನಮಗೆ ಅವತ್ತು ನಿದ್ದೆನೂ ಬರಲಿಲ್ಲ, ತುಂಬ ಬೇಜಾರಾಯಿತು.
ಹ್ಮ್ ಹ್ಮ್
ಅದು ಎಂಥವರು ನೋಡೋಕ್ಕಾಗಲ್ಲ.
ಹ್ಮ್
ಅಪ್ಪ ಅಮ್ಮ ಮಕ್ಕಳು ಹಸಿವಿದ್ದಾಗ ಭಿಕ್ಷೆ ಮಾಡಿ ಆದರೂ ತಂದುಕೊಡ್ತಾರೆ ಅಲ್ವಾ?
ಹೌದು. ಹ್ಮ್
ಈ ಥರದ್ದೆಲ್ಲ ತುಂಬಾ ಸಂಕಟ ಆಯಿತು ಬಿಡಿ ನಮಗೆ.
ಓಕೆ. ಈಗ ಇನ್ನೊಂದು ಜವಾಬ್ದಾರಿ ಏನಪ್ಪ ಅಂದರೆ, ಸೊಸೆ ಹುಡುಕೋದೇನು ಬೇಡ, ಏನಿಲ್ಲ ಅಲ್ಲಿಂದ ಡಿಸಿಷನ್ ಬರ್ಬೇಕಷ್ಟೇ.
ಹಾಂ
ಸೊ ನೀವು ಹಂಡ್ರೆಡ್ ಪರ್ಸೆಂಟ್ ಅವ್ರು ಅಮ್ಮ ಹೋಗಮ್ಮ ಕೇಳ್ಕೊಂಬ, ಹೆಣ್ಣು ಕೇಳ್ಕೊಂಬಂದ್ರೆ ಇಬ್ರು ಹೋಗೇ ಹೋಗ್ತೀರ ಮಗನಿಗೋಸ್ಕರ.
ಹೌದು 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 ಅದು ನನ್ನ ಮಗ ಇಷ್ಟಪಟ್ಟರೆ ಹೋಗ್ರಿ ಅಂದರೆ ಮಗನಿಗೋಸ್ಕರ ನಾವೇನು ಬೇಕಾದರೂ ಮಾಡ್ತೀವಿ, ಅದು ಯಾವ ಥರನೇ ಆಗಿರ್ಬೋದು.
ಹ್ಮ್ ಸೊಸೆ ಓಕೆ.
ಹಾಂ ಓಕೆ, ಹಾಂ ನಮ್ಮ ಕಡೆಯಿಂದ ಗ್ರೀನ್ ಸಿಗ್ನಲ್ ಇದೆಯಪ್ಪ, ಒಳ್ಳೆ ಹುಡುಗಿ, ಎಸ್ಪೆಷಲಿ ಗೌಡ್ರು, ಅದಿನ್ನೂ ಖುಷಿ.
ಹ್ಮ್ ಹಾಂ ಹ್ಞೂ
ಹಾಗಾಗಿ ಏನೂ ಇಲ್ಲ, ಅವನ ಖುಷಿನೇ ನಮ್ಮ ಖುಷಿ ಅಷ್ಟೆ.
ಓಕೆ, ನಿಮ್ಮ ಪ್ರಕಾರ ಬಿಗ್ ಬಾಸಲ್ಲಿ ಯಾರು ಗೆಲ್ಲಬೇಕು? ನಿಮಗೆ ಬಿಗ್ ಬಾಸಲ್ಲಿ ಸೀಸನಲ್ಲಿ ಈಗ ನೋಡುವಾಗ ಯಾವುದು ಇರಿಟೇಟ್ ಆದಂಥ ವಿಚಾರ, ತುಂಬ ಇರಿಟೇಟ್ ಆಗಿದ್ದು, ನೋವಾದಂಥ ವಿಚಾರ ಯಾವುದು?
ಯಾರ ಬಗ್ಗೆ? ನನ್ನ ಮಗನ ಓವರಲ್ಲ, ಓವರಲ್ಲಿ ನನಗೆ ಸಂಗೀತನ ತುಂಬ ಇರಿಟೇಷನು.
ಓವರ್ ಆಗಿ ಯಾವ ಓವರ್ ಆಗಿ. ಹ್ಞೂ
ಅಂದರೆ ಹುಡುಗಿ ಹುಡುಗಿ ಹೇಳ್ಬಾರ್ದು, ನಾನು ಒಂದು ಹುಡುಗಿನೇ, ಆದರೆ ಹೆಣ್ಮಕ್ಳು ಒಂದು ಇದರಲ್ಲಿದ್ದರೆ ಒಳ್ಳೆಯದು, ಅದನ್ನು ಮೀರ್ತಿದ್ದಾಳೆ ಅವಳು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಅವರು ಹುಡುಗಿ ಇದನ್ನು ಮಾತ್ರ ಹೇಳ್ತಾ ಇರೋದು, ಅವ್ರ ಅಪ್ಪ ಅಮ್ಮ ಏನಾದರೂ ಅವ್ರಿಗೆ ನನಗೆ ಹರ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಪಾಪ, ಅವರು ನಮ್ಮಂಗೆ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮಕ್ಳ ಬಗ್ಗೆ ಈಗ ಯಾರಾದರೂ ಹೇಳಿದ್ರೆ ಇಷ್ಟಪಡಲ್ಲ.
ಹ್ಞೂ
ಆದರೆ ಕೆಲವು ಆ ಇದನ್ನು ನಾವು ಗೆಲ್ಲೇಬೇಕು ಅಂತ ಏನು ಬೇಕಾದರೂ ಮಾಡೋ ಮಟ್ಟಕ್ಕೆ ಹೋಗಬಾರ್ದು ಆಯಿತಾ.
ಹೌದು.
ಮತ್ತು ಮನುಷ್ಯನಿಗೆ ನಿಮ್ಮ ಹತ್ರ ಎಷ್ಟೇ ಕೋಟಿ ಇರಲಿ ಆಯಿತಾ, ನೀವು ಮೂರೇ ಟೈಮ್ ತಿನ್ನೋಕ್ಕಾಗೋದು, ಅದಕ್ಕಿಂತ ಜಾಸ್ತಿ ತಿನ್ನೋಕ್ಕಾಗಲ್ಲ.
ಹ್ಞೂ ಹ್ಞೂ
ತಿಂದರೆ ಆರೋಗ್ಯ ಹಾಳಾಗುತ್ತೆ ಆಯಿತಾ.
ಹ್ಞೂ
ಇದ್ರೂ ನಮ್ಮನ್ನ ಲಾಸ್ಟಿಗೆ ಮಣ್ಣಿಗೆ ಹಾಕೋದು.
ಹೌದು.
ಎಷ್ಟೇ ನೀವು ಕೋಟಿ ಮಾಡಿರಲಿ, ಎಷ್ಟೇ ದುಡ್ಡು ಮಾಡಿರಲಿ, ದುಡ್ಡಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋದಿದೆಯಲ್ಲ, ಅದು ತಪ್ಪು ನನ್ನ ಪ್ರಕಾರ.
ಹ್ಞೂ ಹ್ಞೂ
ಅದು ಯಾರು ಹೆಂಗೆ ತೊಗೋತಾರೋ ಗೊತ್ತಿಲ್ಲ ನನಗೆ.
ಹ್ಞೂ
ಹಾಗಾಗಿ ಆ ಹುಡುಗಿ ಇದು ನನಗೆ ತುಂಬ ಸಹಿಸೋಕ್ಕಾಗ್ತಾಯಿಲ್ಲ ಬಿಗ್ ಬಾಸ್ ಮನೇಲಿ ಅಷ್ಟೆ.
ಓಕೆ, ನಿಮಗೆ ಎಷ್ಟು ಸ್ವೀಟ್ ಏಯ್ಟೀನಾ ಅಥವಾ ಸಿಕ್ಸ್ಟೀನಾ ನೀವು ಅಂತ? ಬಾಲ್ಯ ವಿವಾಹ ಏನಾದರೂ ಆಗಿದ್ದೀರಾ ಅಂತ ಹೇಳಿ.
ಏ ಇಲ್ಲಪ್ಪ, ಇಲ್ಲ ಇಲ್ಲ, ನನಗೆ ಫಿಫ್ಟಿ ಇಯರ್ಸ್ ಈಗ.
ಯಾರು ಹೇಳ್ತಾರೆ ಫಿಫ್ಟೀನ್ ಥರ ಕಾಣಿಸ್ತಾ ಇದ್ದೀರಾ?
ನನ್ನ ಮಗ ಫುಲ್ಲು ನಮ್ಮ ನನಗಿಷ್ಟ ಅಂದ್ಬಿಟ್ಟು ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ರು.
ನಾನು ಯೋಚನೆ ಮಾಡ್ತಿದ್ದೀನಿ ಆಂಟಿ ಅಲ್ಲ, ಅಮ್ಮ ಅಲ್ಲ, ಮೇಡಮ್ ಅಲ್ಲ ಅಂತ ಹೇಳ್ಬಿಟ್ಟು. ಅಂದರೆ ಹಾಗೆ ನನಗಿಂತನೂ ಸಣ್ಣ ವಯಸ್ಸು ಥರ ಕಾಣ್ತಿದ್ರು, ಹದಿನೈದು ವರ್ಷ ಥರ. ಅದಕ್ಕೆ ಕೇಳ್ತಾ ಇದ್ದೀನಿ ನಾನು.
ಅಯ್ಯೋ ಇಲ್ಲಪ್ಪ, ಐವತ್ತು ವರ್ಷ ಆಯಿತು. ನನ್ನ ಮಗ ಎಲ್ಲರನ್ನೂ ಕರೆಸಿ ನನಗಿಷ್ಟ ಅಂತ ನಮ್ಮ ಅಕ್ಕನ ಮಕ್ಕಳನ್ನೆಲ್ಲ ಎಲ್ಲರೂ ಬಂದಿದ್ರು, ಅಕ್ಕಂದರು ಬಂದಿದ್ರು.
ಹ್ಞೂ
ಫುಲ್ಲು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ದು ಫಿಫ್ಟಿ ಇಯರ್ಸು. ಅದು ನನ್ನ ಸಾಯೋ ತನಕ ನೆನ್ಪಿಟ್ಕೊಂಡಿರ್ತೀನಿ.
Okay, super. ಇವಾಗ ಮಗನಿಗೆ ಏನೇನು ವೆರೈಟಿ ಫುಡ್ ಮಾಡಿಕೊಟ್ರಿ ಬಂದಮೇಲೆ ಅಂತ ಹೇಳಿ?
ಬಂದಿದ ತಕ್ಷಣ ಅವನಿಗೆ ಪಾಲಕ್ ಚಿಕನ್ ಇಷ್ಟಪಡ್ತಾನೆ, ಪಾಲಕ್ ಚಿಕನ್ ಮಾಡಿಟ್ಟಿದ್ದೆ.
ಹ್ಞೂ ಹ್ಞೂ
ಬಂದಿದ ತಕ್ಷಣ ನನ್ನ ಮಗ ಊಟ ಮಾಡಿದ್ದು ಲೈಫಲ್ಲಿ ನಾನು ನೋಡಿಲ್ಲ ಆ ಥರ ಊಟ ಮಾಡಿದ್ದು.
ಹ್ಞೂ
ಎರಡು ದಿನ ಅನ್ನ ನಾನು ಹಾಕೇ ಇಲ್ಲ ಬಿಡಿ, ಅಷ್ಟೊಂದು ಅಷ್ಟು ಅನ್ನ ಮುದ್ದೆ, ಅಯ್ಯೋ ನನಗಂತೂ ಯಪ್ಪ ತುಂಬ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಕಣ್ಣಲ್ಲಿ ಬರ್ತಾ ಇದೆ. ಹ್ಞೂ ಇರಲಿ. ಓಕೆ, ಗೆಲ್ಬೇಕಿತ್ತು ಅಂತೀರಲ್ಲ ತಾಯಿ, ಆದವ್ರು ಗೆದ್ದು ಬರಬೇಕಿತ್ತು ಮಗ ಅಂತ ಹೇಳಿ.
ಇಲ್ಲಪ್ಪ, ನನ್ನ ಮಗ ಅಷ್ಟು ಇಲ್ಲ, ನನಗೆ ಗೆದ್ದಷ್ಟೇ ಖುಷಿಯಾಗಿದೆ.
ಬಂದರೆ ಸಾಕು ಅಂತ. ಹ್ಞೂ
ನನಗೆ ಅದರಲ್ಲಿ ಯಾವುದೇ ಥರದ್ದು ಬೇಜಾರಿಲ್ಲ, ನನಗಿನ್ನೂ ಜಾಸ್ತಿ ಖುಷಿ ಇದೆ ನನ್ನ ಮ
ಹ್ಞೂ ಟ್ರೋಲಿಗರಿಗೆ ಏನು ಹೇಳ್ತೀರಾ? ಹರ್ಟ್ ಮಾಡಿದವ್ರಿಗೆ ಏನು ಹೇಳ್ತೀರಾ?
ಅವು ಅವ್ರೀಗ ಆದರೆ ನನ್ನ ನನ್ನ ಎದುರಿಗೆ ಸಿಕ್ಕಿದ್ರೆ ನಾನು ಹೊಡೆದೇ ಬಿಡ್ತೀನಿ ನಿಜವಾಗ್ಲೂ.
ಖಡಕ್ಕಾಗಿ ಹೇಳ್ಬೇಕು.
ಅವ್ರು ಯಾರು ನನ್ನ ಮಗನ ಬಗ್ಗೆ ಟ್ರೋಲ್ ಮಾಡೋಕ್ಕೆ? ಅವ್ರಿಗೆ ಯಾರು ಹಕ್ಕು ಕೊಟ್ಟವರು?
ಹ್ಞೂ
ನನಗಿಷ್ಟ ಆಗಲ್ಲ ಅದು.
ಹೌದು.
ಒಬ್ಬರ ಮಕ್ಕಳ ಬಗ್ಗೆ ಏನೂ ಗೊತ್ತಿಲ್ಲದೆ ನೀವು ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡ್ಬೋದು ಅನ್ನೋದು ತಪ್ಪದು ಅಲ್ವಾ?
ಹ್ಞೂ
ಮಾಡಬಾರ್ದು ಅದು. ಯಾರದೇ ಅವರು ಅಪ್ಪ ಅಮ್ಮನಿಗೆ ಎಷ್ಟು ಬೇಜಾರಾಗುತ್ತೆ ಅನ್ನೋದು ಅವ್ರು ಅರ್ಥ ಮಾಡ್ಕೋಬೇಕು.
ಓಕೆ, ಸೂಪರ್.
ಹ್ಞೂ
ಮಂಡ್ಯದಂದ್ರೆ ಮಂಡ್ಯ ಅಂದರೆ ಹಿಂಗೆ ಅಲ್ವಾ?
ಹಾಂ ಹೌದು. ಮತ್ತೆ ಹಾಂ ನಾನು ಅದೇ ಹೇಳಿದ್ದು, ಏನಾದರೂ ನನ್ನ ಮತ್ತೆ ಬೇಡ.
ಮಂಡ್ಯ ಅಂದರೆ ಶಾರ್ಪು, ಏನಿದ್ರು ನೇರವಾಗಿ ಖಡಕ್ ಹೇಳು.
ಓಕೆ, ನಿಮ್ಗೆ ಯಾರು ಇಷ್ಟ ಈಗ ಬಿಗ್ ಬಾಸ್ ಫೈನಲಿ ಯಾರು ಇಷ್ಟ ಬಿಗ್ ಬಾಸ್?
ವಿನಯ್ ತುಂಬ ಇಷ್ಟ ನನಗೆ.
ಹ್ಮ್
ನನ್ನ ಮಗ ನನ್ನ ಮಗ ಇಷ್ಟಪಟ್ಟಿದ್ದು.
ಹ್ಮ್
ಮತ್ತು ಅವನು ಸಾಮಾನ್ಯ ಯಾರನ್ನೂ ಇಷ್ಟಪಡಲ್ಲ ಅವನು, ತುಂಬ ರೇರ್ ಅಂದರೆ ತುಂಬ ರೇರ್ ಅವನಿಗೆ.
ಹ್ಮ್ ಹ್ಮ್
ವಿನಯ್ ಅಣ್ಣನ ಅವನು ಇಷ್ಟಪಟ್ಟಿದ್ದಾನೆ ಅಂದರೆ ಆ ಹುಡುಗನಲ್ಲಿ ತುಂಬ ಒಳ್ಳೆ ಹುಡುಗ ಅಂತ ನನಗೆ ಗೊತ್ತಾಗುತ್ತೆ. ಅವನು ಯಾರೇ ಇಷ್ಟಪಟ್ಟರು.
ಓಕೆ. ಹ್ಮ್ ಹ್ಮ್
ನಮ್ರತಾ, ಮೈಕಲ್ಲು ಇವರು, ಮತ್ತು ಇವರು
ತುಕಾಲಿ.
ತುಕಾಲಿ ಸಂತೋಷು ಕಾಮಿಡಿ ಸಿಕ್ಕಾಪಟ್ಟೆ ಇಷ್ಟ ನನಗೆ.
ಓಕೆ ಅಮ್ಮ, thank you so much, thank you.
ನಿಮಗೂ Thank you.
Rebel ನೀವು, <laughs> thank you so much. Yes ವೀಕ್ಷಕರೇ, ಇದು ಅಂದರೆ ತಾಯಿ ಅಂತ ಬಂದಾಗ ನಮ್ಮ ಮಕ್ಕಳು ಏನೇ ತಪ್ಪು ಮಾಡಲಿ ಮಾಡದೇ ಇರಲಿ, ಅದೆಲ್ಲವೂ ಕೂಡ ನಮಗೆ ನಾವೊಂಥರ ಕ್ಷಮೆಯ ಧರಿತ್ರಿ ಥರ ಇರ್ತೀವಿ. ತನ್ನ ಮಗನ ಬಗ್ಗೆ ಈ ರೀತಿ ನಾನಾ ರೀತಿಯಲ್ಲಿ ಟ್ರೋಲ್ ಮಾಡಿದವ್ರ ಬಗ್ಗೆ ಅವ್ರಿಗೆ ತುಂಬಾ ಬೇಸರ ಇದೆ, ಕಣ್ಣೀರು ಹಾಕಿದ್ದಾರೆ, ದೇವರ ಮುಂದೆ ಕೂತ್ಕೊಂಡು ಕಣ್ಣೀರು ಹಾಕಿದ್ದಾರೆ. ಅದೆಲ್ಲರೂ ಕೂಡ ಮಾಡುವಂಥದ್ದೇ. ಯಾರೇ ಆಗಲಿ ಏನೇ ಮಾಡೋದಾಗಲಿ ನೆಗೆಟಿವ್ ಮಾಡೋದನ್ನು ಬಿಟ್ಬಿಡಿ, ಅವರಲ್ಲೂ ಕೂಡ ಪಾಸಿಟಿವನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.